ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ಸ್ವಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್. Vachanamrutha hadees ಪಾಠ ಒಂಬತ್ತು. ಅನ್ ಅಬಿ ಹುರೈರತ ರಲಿಯಲ್ಲಾಹು ತಆಲಾ ಅನ್ಹು ಅನಿನ್ ನಬಿಯ್ಯಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ಖಾಲ್ ಮಾ ಬೈನ ಬೈತಿ ವ ಮಿಂಬರಿ ರೌಲತ್ತು ಮಿನ್ ರಿಯಾದಿಲ್ ಜನ್ನ ವ ಮಿಂಬರಿ ಅಲಾ ಹೌಲಿ ರವಾಹುಲ್ ಬುಖಾರಿ. ಅಬೂ ಹುರೈರಾ ರಲಿಯಲ್ಲಾಹು ಅನ್ಹುರವರಿಂದ ವರದಿ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ನನ್ನ ಮನೆ ಮತ್ತು ನನ್ನ ಮಿಂಬರಿನ ನಡುವಣ ಸ್ಥಳವು ಸ್ವರ್ಗದ ತೋಟಗಳ ಪೈಕಿ ಒಂದು ತೋಟವಾಗಿದೆ. ನನ್ನ ಮಿಂಬರ್ ನನ್ನ ಹೌದನ ಮೇಲಿದೆ. ಮಸೀದಿಗಳ ಕೂಟದಲ್ಲಿ ಮದೀನಾ ಮಸೀದಿಗೆ ಎರಡನೇ ಸ್ಥಾನವಿದೆ. ಮಾತ್ರವಲ್ಲ, ಆ ಮಸೀದಿಯಲ್ಲೇ ಒಂದು ಜಾಗಕ್ಕಿಂತ ಇನ್ನೊಂದು ಜಾಗಕ್ಕೆ ಅತ್ಯಂತ ಹೆಚ್ಚು ಶ್ರೇಷ್ಠತೆ ಇದೆ ಎಂದು ಈ ಹದೀಸಿನಿಂದ ತಿಳಿದುಕೊಳ್ಳಬಹುದು. ಕೆಲವು ವರದಿಗಳಲ್ಲಿ ಮಾಬೈನ ಕಬರಿ ವ ಮಿಂಬರಿ ಎಂದೇ ಇದೆ. ಅಂದರೆ ನನ್ನ ಕಬರು ಮತ್ತು ಮಿಂಬರ್ನ ನಡುವೆ. ಇದು ಉದ್ದೇಶಾರ್ಥವಾಗಿದೆ. ಕಾರಣ ಅವರ ಕಬರು ಶರೀಫ್ ಮುಂದೆ ಆ ಮನೆಯಲ್ಲೇ ಆಗಿತ್ತು. ಅಂದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಒಂದು ಮನೆ, ಅರ್ಥಾತ್ ಆಯಿಷಾ ಬೀಬಿ ರದಿಯಲ್ಲಾಹು ಅನ್ನಾರವರ ಮನೆ. ಇಮಾಮ್ ತಬರಾನಿ ರಹಮತುಲ್ಲಾಹಿ ಅಲಿ ಉದ್ಧರಿಸಿದ ಹದೀಸಿನಲ್ಲಿ ಇದು ಮಿಂಬರ್ ಹಾಗೂ ಆಯಿಷಾ ಬೀಬಿ ರದಿಯಲ್ಲಾಹು ಅನ್ನಾರವರ ಮನೆಯ ಎಡೆಯಲ್ಲಿರುವ ಸ್ಥಳ ಎಂದು ವ್ಯಕ್ತವಾಗಿ ಬಂದಿದೆ. ಕಾರಣ, ಅಂಬಿಯಾಗಳು ಎಲ್ಲಿ ವಫಾತಾಗುತ್ತಾರೋ ಅಲ್ಲೇ ಅವರ ದಫನ ಸ್ಥಳ ಎಂಬ ಇಬ್ನು ಮಾಜಾ, ಬೇಹಕಿ, ತುರ್ಮುದಿ ಉಲ್ಲೇಖಿತ hadees ಪ್ರಕಾರ ಅವರು ವಾಸಿಸಿದ ಮನೆಯಲ್ಲೇ ದಫನವಾಗಿತ್ತು. ನಾಲ್ಕು ಗೋಡೆಗಳಿಂದ ಆವೃತ್ತವಾದ ಮೇಲ್ಛಾವಣಿ ಇರುವ ಆಯಿಷಾ ಬೀವಿ ರಲಿಯಲ್ಲಾಹು ಅನ್ನಾರವರ ಮನೆಯೇ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಂತ್ಯವಿಶ್ರಮ ಸ್ಥಳವಾಗಬೇಕೆಂಬುದು ಅಲ್ಲಾಹನ ಪೂರ್ವ ನಿರ್ಧಾರವಾಗಿತ್ತು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಪವಿತ್ರ ಕಬರು ಶರೀಫ್ ಕೂಡ ರೌಲಾದ ಭಾಗವೆಂದು ವಿದ್ವಾಂಸರು ವಿವರಿಸಿದ್ದಾರೆ. ಶೇಖುಲ್ ಇಸ್ಲಾಂ ಜಕರಿಯಲ್ ಅನ್ಸಾರಿ ರಹಮತುಲ್ಲಾಹಿ ಅಲಿಹಿ ಹೇಳುತ್ತಾರೆ, ಇಲ್ಲಿ ನಡುವೆ ಎಂಬುದರ ಉದ್ದೇಶ ಕಬರು ಶರೀಫ್ ಆರಂಭವಾಗುವುದರ ಹಾಗೂ ಮಿಂಬರಿನ ನಡುವಣ ಸ್ಥಳ ಎಂದಾಗುತ್ತದೆ. ಕಬರು ಶರೀಫ್ ಕೊನೆಗೊಳ್ಳುವ ಸ್ಥಳ ಹಾಗೂ ಮಿಂಬರಿನ ನಡುವಣ ಸ್ಥಳ ಎಂದಲ್ಲ. ಆದ್ದರಿಂದ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಕಬರು ಶರೀಫ್ ಕೂಡ ರೌಲಾಕ್ಕೆ ಸೇರುತ್ತದೆ ಎಂದರ್ಥ.
ಅಸ್ನಲ್ ಮತಾಲಿಬಿನ ಶರಹ್ ಹಾಶಿಯಾ ಶೌಬರಿಯವರ ಹಾಶಿಯಾದಲ್ಲಿ ಮಹಲ್ಲು ತಫಾದುಲಿ ಬೈನ ಮಕ್ಕತ ವಲ್ ಮದೀನಾ ಫಿ ಗೈರಿ ಮೌಲಿ ಕಬರಿನ್ ನಬಿಯಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಮ್ಮಾ ಹುವ ಫಅಫ್ದಲು ಬಿಲ್ ಇಜ್ಮಾ ಎಂದು ಬರೆಯಲಾಗಿದೆ. ಅಂದರೆ ಮಕ್ಕಾ ಮತ್ತು ಮದೀನಾ ನಡುವಿನ ಮಹತ್ವಗಳ ವ್ಯತ್ಯಾಸದ ನಿರೂಪಣಾ ಸ್ಥಳವು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಮಾಧಿಯ ಸ್ಥಳದ ಬಗ್ಗೆ ಅಲ್ಲ ಎಂದು ಹೇಳಿದ್ದಾರೆ. ಖಾಲಿ ಇಯಾಲ್ ವರದಿ ಮಾಡಿದಂತೆ ಅವೆಲ್ಲಕ್ಕಿಂತ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಕಾಮು ಶರೀಫ್ ಅತ್ಯಂತ ಶ್ರೇಷ್ಠವಾಗಿದೆ ಎಂಬ ವಿಚಾರ ಇಜ್ಮಾ ಆಗಿರುತ್ತದೆ. ಆ ವಿಷಯದಲ್ಲಿ ಯಾರಿಗೂ ಯಾವುದೇ ಅಭಿಪ್ರಾಯ ವ್ಯತ್ಯಾಸವಿಲ್ಲ. ವಿದ್ವಾಂಸರು ಹೇಳಿದ ಪ್ರಕಾರ ಪವಿತ್ರ ಕಾಬಾ ಶರೀಫ್ ಮದೀನಾದ ಇತರ ಎಲ್ಲ ಭಾಗಗಳಿಗಿಂತ ಶ್ರೇಷ್ಠವಾಗಿದೆ. ಆದರೆ ನಿಸ್ಸಂದೇಹವಾಗಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಉದಾತ್ತ ಸಮಾಧಿಯ ಸ್ಥಳವನ್ನು ಇದರಿಂದ ಹೊರತುಪಡಿಸಲಾಗಿದೆ. ಮಕ್ಕಾದಲ್ಲಿರುವ ಖದೀಜಾ ಬೀಬಿ ರಲಿಯಲ್ಲಾಹು ಅನ್ಹಾರವರ ಮನೆಯ ಸ್ಥಳವು ಪವಿತ್ರ ಮಕ್ಕಾ ಮಸೀದಿಯ ನಂತರ ಮಕ್ಕಾದ ಇತರ ಸ್ಥಳಗಳಿಗಿಂತ ಅತ್ಯುತ್ತಮ ಸ್ಥಳವಾಗಿದೆ. ಇದನ್ನು ಅಲ್ ಮೊಹಿಬ್ಬು ತುಬಿರಿ ರಹಮತುಲ್ಲಾಹಿ ಅಲಿಹಿ ಹೇಳಿದ್ದಾರೆ. ಇಮಾಮ್ ಶಂಸುದ್ದೀನ್ ರಮ್ಲಿ ಹೇಳುತ್ತಾರೆ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಮಾಧಿ ಸ್ಥಳವು ಏಳು ಆಕಾಶಗಳು, ಅರ್ಷ್, ಕುರ್ಸ್ ಮತ್ತು ಸ್ವರ್ಗಕ್ಕಿಂತ ಶ್ರೇಷ್ಠವಾಗಿದೆ. ರೌಲಾ ಎಂದರೆ ತೋಟ, ಸ್ವರ್ಗಧಾಮ ಎಂದರ್ಥ. ಇದರ ಉದ್ದೇಶ ಅನುಗ್ರಹ ವರ್ಷಧಾರೆ, ಸೌಭಾಗ್ಯ ಪ್ರಾಪ್ತಿ ಮುಂತಾದ ದಿಕ್ರು ವರ್ತುಲದಿಂದ ದೊರೆಯುವ ಅಥವಾ ದಿಕ್ರು ಮಜ್ಲಿಸ್ಗಳಿಂದ ದೊರೆಯುವ ಅನುಗ್ರಹಗಳ ವಿಚಾರದಲ್ಲಿ ಸ್ವರ್ಗಧಾಮದಂತೆ ಎಂದಾಗಿದೆ. ವಿಶೇಷ ವಿಶೇಷತಃ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲಿ ಈ ಅರ್ಥ ಪ್ರಕಾರ ಇದು ಉಪಮಾವ್ಯಯ ರಹಿತ ಉಪಮೆಯಾಗುತ್ತದೆ, ಅಥವಾ ಇದರ ಅರ್ಥವು ಈ ಆರಾಧನೆಯು ಸ್ವರ್ಗಕ್ಕೆ ತಲುಪಿಸುತ್ತದೆ ಎಂದಾಗಿದೆ. ಇದರ ಪ್ರಕಾರ ಈ ಮಾತು ಆಲಂಕಾರಿಕವಾಗುತ್ತದೆ ಅಥವಾ ನಿಜವಾದ ಅರ್ಥದಲ್ಲೇ ಅದು ಸ್ವರ್ಗಧಾಮ ಆಗಿರುವ ಸಾಧ್ಯತೆಯೂ ಇದೆ. ಆ ಜಾಗವು ಯಥಾವತ್ತಾಗಿ ಪರಲೋಕದಲ್ಲಿ ಸ್ವರ್ಗಕ್ಕೆ ವರ್ಗಾವಣೆಯಾಗುತ್ತದೆ ಎಂದರ್ಥವಾಗುತ್ತದೆ. ಇವು ಈ ಹದೀಸಿಗೆ ಉಳಮಾಗಳು ನೀಡಿದ ವ್ಯಾಖ್ಯಾನಗಳ ಒಟ್ಟು ಸಾರ. ಮಿಂಬರ್ ಎಂದರೆ ಭಾಷಣ ಪೀಠ, ಹೌಲು ಎಂದರೆ ಸರೋವರ ಅಥವಾ ತಟಾಕ. ನನ್ನ ಮಿಂಬರ್ ನನ್ನ ಹೌಲು ಮೇಲೆ ಅಂದರೆ ಕಿಯಾಮತ್ತಿನಂದು ಅದನ್ನು ಸ್ಥಳಾಂತರಿಸಿ ಹೌಲು ಮೇಲೆ ಪ್ರತಿಷ್ಠಾಪಿಸಲಾಗುವುದು ಎಂದರ್ಥ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಮಾತನ್ನು ಯಾವ ಮಿಂಬರ ಮೇಲೆ ನಿಂತು ಹೇಳಿದ್ದರೋ ಅದೇ ಮಿಂಬರ್ ಉದ್ದೇಶ ಎಂದಾಗಿದೆ ಬಹುಮತೀಯರ ನಿಲುವು. ಪರಲೋಕದಲ್ಲಿ ಅವರಿಗಾಗಿ ಸ್ಥಾಪಿಸಲಾದ ಮಿಂಬರ್ ಉದ್ದೇಶ ಎಂಬ ಬಲಹೀನವಾದ ಒಂದು ಅಭಿಪ್ರಾಯ ಕೂಡ ಇದೆ.
ಅತ್ಯಂತ ಸ್ಪಷ್ಟವಾಗಿರುವುದು ಮೊದಲಿನ ಅಭಿಪ್ರಾಯ. ಅಂದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೆಂಬರನ್ನು ಆಗ್ರಹವಿಟ್ಟುಕೊಂಡು ಹೋಗಿ ಅದರ ಬಳಿ ಸುಕೃತಗಳನ್ನು ಮಾಡುತ್ತಾ ಇದ್ದರೆ ಅದು ಅವನಿಗೆ ಹೌದುಲ್ ಕೌಸರ್ ಬಳಿ ತಲುಪಿ ಅದರಿಂದ ಜಲಪಾನ ಮಾಡುವಂತಹ ಸೌಭಾಗ್ಯವನ್ನು ನೀಡುತ್ತದೆ ಎಂದು ಇದರ ಅರ್ಥ ಎಂದು ಒಂದು ಅಭಿಪ್ರಾಯವಿದೆ. ವಲ್ಲಾಹು ಆಲಂ. ವಸಲ್ಲಲ್ಲಾಹು ವಸಲ್ಲಮ ವಬಾರಕ ಅಲಾ ಸಯ್ಯಿದನಾ ಮುಹಮ್ಮದ್ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್.